ಅಲ್ಲ ರೀ, ಅವ್ರು ಹೇಳ್ತಾ ಇದ್ರು ಆ, ಮೂರು ದಿನದ ಅಂದರೆ ಒಂದು ವಾರ ಇಟ್ಕೊಂಡಿದ್ದಾರೆ, ಸಿಸರಿನ್ ಆಗಿದೆ, ಆದ್ಮೇಲೂ ಮೂರು ಮೂರು ಸ್ಕ್ಯಾನಿಂಗ್ ಕೊಟ್ಟಿದ್ದಾರೆ, ಹೊಟ್ಟೆ ದಪ್ಪ ಆಗಿದೆ, ಅವ್ರಿಗೇನು ಗೊತ್ತಾಗ್ತಿಲ್ವಂತೆ ಡಾಕ್ಟ್ರಿಗೆ, ಅದಕ್ಕೆ ಆಪರೇಷನ್ ಮಾಡ್ಬೇಕಂತೆ. ಅಲ್ಲ, ಇವರು ಡಾಕ್ಟ್ರು ಓದ್ಕೊಂಡು ಹೋಗಿದಾರ ಅಥವಾ ಬೇರೆ ಏನಾದ್ರು ಮೆಕ್ಯಾನಿಕಲ್ ಇಂಜಿನಿಯರೋ ಇನ್ನೇನೋ ಓದ್ಕೊಂಡು ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದಾರೋ ಗೊತ್ತಿಲ್ಲ. ಒಂದು ಡಾಕ್ಟರ್ ಅಂತ ಹೇಳಿದ್ರೆ ಜೀವ ಉಳಿಸೋರು ಅಂತ ಹೇಳ್ಬಿಟ್ಟು ಅವ್ರನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ. ಇದ್ಯಾವ ಸೀಮೆ ಡಾಕ್ಟ್ರಿ? ತೆಗೆದು ಒಳಗ್ ಹಾಕ್ರಿ. ಇವರು ಡಾಕ್ಟ್ರ ಅಥವಾ ಬೇರೆ ಏನಾದ್ರ? ಅಲ್ಲರಿ, ಬಾಣಂತಿ ಅಂತ ಹೇಳಿದ್ರೆ ನಾವು ನಮ್ಮ ಸಂಸ್ಕೃತಿಲಿ ನಮ್ಮ ಸಂಪ್ರದಾಯದಲ್ಲಿ ದೇವತೆ ಅಂತ ಪೂಜೆ ಮಾಡ್ತೀವಿ, ಅವ್ರನ್ನ ಅಷ್ಟು ಗೌರವಿಸ್ತೀವಿ. ಅಯ್ಯೋ, ಆಕೆ ಒಂದು ಜೀವವನ್ನ ಕೊಡ್ತಾಳೆ, ಅಂತಹ ಬಾಣಂತಿನ ಸಾಯಿಸ್ತಾರೆ ಅಂತ ಹೇಳಿದ್ರೆ ಇದು ಯಾವ ಸೀಮೆ ಡಾಕ್ಟ್ರಿ? ಇವರೆಲ್ಲ ಡಾಕ್ಟ್ರ? ಇವರು ದುಡ್ಡು ಮಾಡಕ್ ಹೋಗಿ ನಿಂತಿದ್ದಾರೆ ಅನ್ಸುತ್ತೆ ಆ ಆಸ್ಪತ್ರೆಯಲ್ಲಿ. ಅಲ್ಲ, ಕಣ್ಣಿಗೆಲ್ಲ ಹತ್ತಿ ಹಾಕಿ ಅಯ್ಯೋ ಕಣ್ಣು ಬಿಟ್ರೆ ಎಲ್ಲಿ ಹೆದರ್ಕೊಂತಾರೆ ಅಂತ ಹೇಳ್ತಾರೆ, ಒಂದು ರೀಸನ್ ಕೊಡ್ತಾರೆ ಅಂದ್ರೆ ಸತ್ ಮೇಲೂ ಇವರಿಗೆ ಗೊತ್ತಾಗಲ್ವಾ ಇವರು ಡಾಕ್ಟರ್ ಅಥವಾ ಬೇರೆ ಏನಾದ್ರೂ ಕೆಲಸ ಮಾಡಕ್ ಹೋಗಿದಾರ ಅಲ್ಲಿ?